ನಮಸ್ತೆ, welcome back. ಇವತ್ತಿನ ದಿನ ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅನಗ ನಿದ್ದೆ ಮಾಡಿದಾಳೆ. ಸೊ ಅವಳು ಮಲಗಿದ್ದಾಗ ಇನ್ನೇನು ಎದ್ಬಿಡ್ತಾಳೋ ಏನೋ ಎದ್ಬಿಡ್ತಾಳೋ ಏನೋ ಅಂತ ನೋಡ್ತಾ ನೋಡ್ತಾ ಏನಾದರೂ ಕೆಲಸ ಮಾಡ್ಕೊಳ್ತೀನಿ. ಇವತ್ತು ನಾನೊಂದು ಪುಟ್ಟ ಪಾರ್ಟಿ ಮಾಡೋಣ ಅಂತ ಹೇಳಿ Stuffed mirchi bajji ಮಾಡ್ತಾಯಿದ್ದೀನಿ. ಶ್ರುತಿ ಅವ್ರಿಗೆಲ್ಲ ಬನ್ನಿ ಅಂತ ಹೇಳಿದ್ದೆ, ತುಂಬ ದಿನ ಆಗಿತ್ತು ಮೀಟ್ ಮಾಡಿದೆ. ಹಾಗಾಗಿ ಜೊತೆಗೆ ಒಂದು ಪುಟಾಣಿ ಪಾರ್ಟಿ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಅನ್ನಿಸ್ತು. Stuffed mirchi bajji ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಬರೀ ಮಿರ್ಚಿನ ಏನು ಹಿಟ್ಟಲ್ಲಿ ಅದ್ದಿ ಸುಡೋದು ಆ ಥರ ಮಾಡ್ತಾಯಿದ್ದೆ. ಈ ಸಲ ಡಿಫ್ರೆಂಟಾಗಿ ಇರಲಿ ನೋಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಆಲೂಗಡ್ಡೆನ ಬೇಯಿಸ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಹಾಗೆ ಅನಗ ನಿದ್ದೆ ಮಾಡ್ತಾ ಇದ್ದಾಳ, ಒಂಚೂರು ಸೌಂಡ್ ಆದರೆ ಸಾಕು ಎದ್ಬಿಟ್ರೆ ಏನು ಅಂತ ನೋಡ್ತೀನಿ. ಸೊ ಅವಳು ನಿದ್ದೆ ಮಾಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಇದು ಸ್ಟಫ್ಗೆ ಮಾಡ್ಕೊಳ್ಳಿಕ್ಕೆ. ಅಷ್ಟಷ್ಟೊತ್ತಿಗೆ ಹೋಗಿ ನಾನು ನೋಡ್ತಾ ಇರ್ತೀನಿ ಎದ್ಬಿಟ್ಲೋ ಏನೋ ಅಂತ. ಯಾಕಂದರೆ ನಾನು ಕೂಲರ್ ಹಾಕಿ ಅಥವಾ ಫ್ಯಾನ್ ಹಾಕಿ ಇಟ್ಟರೆ ಸೌಂಡ್ಗೆ ನನಗೆ ಗೊತ್ತಾಗಲ್ಲ ಬಾಗಿಲು ಹಾಕಿಟ್ಟಿರೋದ್ರಿಂದ ಅಂಥೇಳಿ ಚೆಕ್ ಮಾಡ್ತಾ ಇರ್ತೀನಿ. ಸೊ ಈ ಕಡೆ ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಹಸಿಮೆಣಸನ್ನು ಸ್ಟಫ್ಗೆ ಹೆಚ್ಕೊಂಡಿದ್ದೆ, ಒಂಚೂರು ಶುಂಠಿ. ಸೊ ಇವನ್ನೆಲ್ಲ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಆದರೆ ಮೇಯ್ನಾಗಿ ಏನು ಗೊತ್ತಾ, ಒಂದು ತಪ್ಪಾಗಿದ್ದು ಅಂದರೆ ನಾನು ಮಿರ್ಚಿ ಇರುತ್ತಲ್ಲ ಅದು ಎಷ್ಟು ಖಾರ ಇದೆ ಅಂತ ಚೆಕ್ ಮಾಡಿರಲಿಲ್ಲ. ಯಾಕಂದರೆ ಎಲ್ಲ ಸಲನೂ ಇದು ನಾರ್ಮಲ್ ಖಾರ ಇರ್ತಾಯಿತ್ತು, ಸಿಕ್ಕಾಪಟ್ಟೆ ಖಾರ ಏನು ಇರ್ತಾ ಇರಲಿಲ್ಲ. ಬಟ್ ಈ ಸಲ ನಾನು ಮಾಡಿ ತಂದಿರೋದು ಸಿಕ್ಕಾಪಟ್ಟೆ ಖಾರ ಇತ್ತು. ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ನನಗೆ ಫಸ್ಟ್ ಗೊತ್ತಾಗಿಲ್ಲ ಖಾರ ಇದೆಯಾ ಏನು ಅಂತ. ನಾರ್ಮಲಾಗಿ ನಾನು ಮಾಡ್ತಾ ಇರ್ತೀನಲ್ಲ, ಯಾವಾಗಲೂ ನನಗೆ ಅಷ್ಟು ಖಾರ ಇರೋ ಸಿಕ್ಕಿರಲಿಲ್ಲ. ಸೊ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮುಂದೆ ಹೇಳ್ತೀನಿ ನಂತರ ಏನು ಮಾಡಿದೆ ಅಂತ. ಈ ಕಡೆ ಆಲೂಗಡ್ಡೆ ಕೂಡ ಬೆಂದಿತ್ತು, ಅದನ್ನು ಕೂಡ ತೆಗೆದು ಇಟ್ಕೊಂಡೆ. ಇಲ್ಲಿ ನಾನು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಒಂಚೂರು ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೆ. ಹಾಗೆ ಅಜ್ವೈನ ಬೇಕಾದರೂ ಹಾಕ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ಇಂಗು ಹಾಕ್ತಾಯಿದ್ದೀನಿ. ಇದನ್ನು ಇಷ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಆನಂತರ ಹಿಟ್ಟು ಕಲಿಸ್ಕೊಳ್ಳೋಣ ಅಂತ. ಹಾಗೆ ಸ್ಟಫ್ಗೆ ಆಲ್ರೆಡಿ ನಾನು ಆಲೂಗಡ್ಡೆ ಬೇಯಿಸ್ಕೊಂಡಿದ್ನಲ್ಲ, ಈ ಕಡೆ ಸಣ್ಣಗೆ ಈರುಳ್ಳಿನೂ ಹೆಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಇದನ್ನು ಕೂಡ ಇವಾಗ ಚೆನ್ನಾಗಿ ಏನು ಇದು ಮ್ಯಾಶ್ ಮಾಡ್ಕೊಳ್ತೀನಿ. ಸ್ವಲ್ಪ ಗಟ್ಟಿ ಇತ್ತು, ಬೆಂದಿರಲಿಲ್ಲ, ಬಿಸಿ ಬಿಸಿಯಾಗೂ ಇತ್ತು. ಆನಂತರ ಚೆನ್ನಾಗಿ ಅದನ್ನು ಮಾಡಿಕೊಂಡೆ. ಎಲ್ಲನೂ ಇವಾಗ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕು, ಅಂದರೆ ಅಂಟಂಟಾಗಿರಬೇಕು ಇದು, ಚೆನ್ನಾಗಿ ಸ್ಟಫ್ ಹಾಕೋ ಥರ ಇರಬೇಕು, ನೀರು ನೀರಾದರೆ ಚೆನ್ನಾಗಾಗಲ್ಲ. ಸೊ ಇಷ್ಟು ಮಾಡಿ ಇದನ್ನು ಕೂಡ ಇಟ್ಕೊಳ್ತೀನಿ. ಆನಂತರ ಮಿರ್ಚಿ ಮೇಯ್ನಾಗಿ ಬೇಕಲ್ಲ, ಸಖತ್ ಖಾರ ಇತ್ತು, ಮೇ ಬಿ ಜಾಸ್ತಿ ಬೆಳೆದಿತ್ತು ಅಂತ ಅನಿಸುತ್ತೆ. ನಾವು ಆನ್ಲೈನಲ್ಲಿ ತರಿಸೋದ್ರಿಂದ ಹೆಂಗಿರುತ್ತೆ ಗೊತ್ತಾಗಲ್ಲ, ಅಂಗಡಿಗೆ ಹೋದರೂ ಕೂಡ ಏನು ನಾವು ಟೇಸ್ಟ್ ಮಾಡಂತೂ ನೋಡಲ್ಲ. ಕೆಲವು ಸಲ ಈ ಥರ ಖಾರ ಇರೋದು ಸಿಕ್ಬಿಡತ್ತೆ. ಖಾರ ಇದ್ದಿಲ್ಲ ಅಂದರೆ ಇವತ್ತು ನಾನು ಮಾಡಿರೋದು ಸಖತ್ತಾಗಿತ್ತು.
ಸಖತ್ ಟೇಸ್ಟಿಯಾಗಿತ್ತು. ಸ್ಟಫ್ ಹಾಕಿ ಮಾಡೋ ಮಿರ್ಚಿ ಬಜ್ಜಿ ಮಾತ್ರ ಸಖತ್ತಾಗುತ್ತೆ. ಎಲ್ಲಾದರೂ ಅಪರೂಪಕ್ಕೆ ಟ್ರೈ ಮಾಡ್ಬೋದು. ಒಂಚೂರೇ ಚೂರು ಒಂದು ಚಿಟಿಕೆಯಷ್ಟು ಸೋಡಾ ಕೂಡ ಹಾಕಿದ್ದೀನಿ ನಾನು ಹಿಟ್ಟಿಗೆ. ಅದಾದಮೇಲೆ ಇವಾಗ ಸ್ಟಫ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಮಿರ್ಚಿ ಒಳಗಡೆ ತುಂಬೋಣ. ನಾನು ಸ್ವಲ್ಪ ಕಟ್ ಮಾಡಿ ಒಳಗಿರೋ ಬೀಜ ಎಲ್ಲ ತೆಗೆದು ಇಟ್ಕೊಂಡಿದ್ದೆ. ಇವಾಗ ಸ್ಟಫ್ ಹಾಕೋಣ. ನಿಜ ಸಕ್ಕತ್ತಾಗಿರುತ್ತೆ ಇದು ಮಾತ್ರ. ಖಾರ ಇರಬಾರ್ದು, ಆದರೆ ಒಂದು ಸಲ ಟೆಸ್ಟ್ ಮಾಡ್ಕೋಬೇಕು ಖಾರ ಇದೆಯಾ ಏನು ಅಂತ. ಮಿರ್ಚಿ ಬಿಸಿ ಬಿಸಿಯಾಗಿ ಮಳೆ ಬರೋ ಟೈಮ್ಗೆಲ್ಲ ಮಾಡ್ಕೊಂಡು ತಿಂದರೆ ಆಹಾ ಅನಿಸುತ್ತೆ. ಸೊ ಹೆಚ್ಚಿಗೆ ನಾನು ಮನೆಯಲ್ಲೇ ಈ ಥರದ್ದು ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಆಯಿಲೆಲ್ಲ ನಾವು ಫ್ರೆಶ್ ಆಗಿ ಒಳ್ಳೆ ಆಯಿಲಲ್ಲಿ ಕರ್ಕೋಬೋದು. ಸೊ ಈ ಥರ ಏನು ಕರೆದಿದ್ದಾಯಿತು. ಆಮೇಲೆ ಒಂಚೂರು ಟೇಸ್ಟ್ ಮಾಡಿ ನೋಡಿದ್ವಿ, ತುಂಬ ಖಾರ ಇತ್ತು ಆವಾಗಲೇ ಹೇಳಿರೋ ಹಾಗೆ. ಸೊ ಆನಂತರ ಏನು ಮಾಡಿದೆ, ನಾನು ಸ್ಟಫ್ ಆಲೂಗಡ್ಡೆ ಮತ್ತು ಈ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಗೆ ಕರೆದೆ, ಅದು ತುಂಬ ರುಚಿಯಾಯಿತು. ಸೊ ಈ ಥರ ಒಂದು ಪುಟ್ಟ ಪಾರ್ಟಿ ಮಾಡಿದ್ವಿ ಮಧ್ಯಾಹ್ನ ಮೇಲೆ. ಅದಾದಮೇಲೆ ಹೊರಗಡೆ ನಾವೆಲ್ಲ ಸೇರಿಕೊಂಡು ಒಂದು ಸ್ವಲ್ಪ ಆಟ ಆಡ್ತಾ ಇದ್ದೀವಿ. ಮಕ್ಕಳನ್ನ ಆಟ ಆಡಿಸೋದೇ ಒಂಥರ ಖುಷಿ. ಸೊ ಪುಟಾಣಿ ಪಾಪು, ಅಂಶು ಪಾಪು <laughs> ಇಷ್ಟು ದೊಡ್ಡವಳಾಗಿದ್ದಾಳೆ ಇವಾಗ. ಅನಗನ ಬರ್ತಡೇ ದಿನ ಒಂದ್ಸಲ ನೀವು ನೋಡಿದ್ರಿ ಅವಳನ್ನ. ಸೊ ಖುಷಿ ಆಯಿತು ಮಕ್ಕಳ ಜೊತೆ ಒಂದಿನ ರಿಲ್ಯಾಕ್ಸಿಂಗ್ ಆಗಿರುತ್ತೆ ಈ ಥರ ಸಂಜೆ ಸಮಯ ಕಳೆಯೋದು. ಇದು ಮಾರನೇ ದಿನ ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಎದ್ದೇಳೋದಕ್ಕೆ ತುಂಬಾ ತಡ ಆಗಿತ್ತು, ಆಲ್ರೆಡಿ ಐದು ಮುಕ್ಕಾಲಾಗ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಇವತ್ತು ಎಕ್ಸಸೈಸ್ ಸ್ಕಿಪ್ ಮಾಡಿದೆ. ಹಾಗೆ ಒಂದಷ್ಟು ಹಳೆ ಬೆಡ್ಶೀಟೆಲ್ಲ ವಾಶ್ ಮಾಡಿದ್ದೆ, ಅದನ್ನೆಲ್ಲ ಮಡಚಿಡ್ತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ, ಹೊಸ ಬೆಡ್ಶೀಟನ್ನು ತೊಗೊಂಡಿದ್ದೀನಿ ಅಂತ. ಇದೆಲ್ಲ ಕಲರ್ ಫೇಡ್ ಆಗಿಬಿಟ್ಟಿದೆ. ಹಾಗಂತ ಬಟ್ಟೆ ಏನು ಒಂಚೂರು ಹರಿಯೋದಿಲ್ಲ, ಹಾಳಾಗಲ್ಲ, ಬಟ್ ಒಂಥರ ಕಲರೆಲ್ಲ ಫೇಡ್ ಆಗಿರುತ್ತೆ. ಇದನ್ನೆಲ್ಲ ಒಂದ್ಸಲ ವಾಶ್ ಮಾಡಿ ಹಾಗೆ ಎತ್ತಿಡ್ತೀನಿ. ಬಟ್ಟೆನ ಕೆಳಗಡೆ ತೊಗೊಂಡೋಗಿ ಕೊಡ್ತೀನಿ ನಾನು, ತೊಗೊಂಡು ಹೋಗ್ತಾರೆ ಬಟ್ಟೆನ. ಇಲ್ಲ ಇನ್ನೂ ತುಂಬ ಚೆನ್ನಾಗಿರೋದನ್ನೆಲ್ಲ ನಾನು ಊರಿಗೆ ತೊಗೊಂಡೋಗಿ ನಾನು ಕೆಲವೊಬ್ರಿಗೆ ಕೊಡ್ತೀನಿ ಬಟ್ಟೆನ. ನನಗೆ ಕೆಲವೊಂದು ಬಟ್ಟೆ ಅಂದರೆ ಒಂದು ಸಲ ಎರಡು ಸಲ ಹಾಕ್ಕೊಂಡಿರ್ತೀನಿ, ನನಗೆ ಆಮೇಲೆ ಕಂಫರ್ಟೇಬಲ್ ಆಗೋದಿಲ್ಲ, ಆ ಥರ ಹೊಸ ಬಟ್ಟೆಗಳೇ ಇರುತ್ತೆ. ಅದನ್ನು ನಾನು ಕೆಲವೊಬ್ಬರಿಗೆ ತುಂಬ ಪ್ರೀತಿಯಿಂದ ಹಾಕ್ಕೊಳ್ಳೋರು ಇದ್ದಾರೆ, <laughs> ಸೊ ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ ನಾನು. ಸೊ ಹಾಗೇ ಒಂದಷ್ಟು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಂದೇನು ಅಂದರೆ, ಇವತ್ತಿನ ದಿನ ಅನಗಂಗ್ ಅನಗನ್ ಸ್ಕೂಲಿಗೆ ಹೋಗಿ ಬುಕ್ಸು ಮತ್ತು ಯೂನಿಫಾರ್ಮು ಎಲ್ಲ ತರೋದಿತ್ತು. ಸೊ ಕಿಟ್ ಬಂದಿದೆ ತೊಗೊಂಡೋಗಿ ಅಂತ ಕಾಲ್ ಮಾಡಿದರು. ಹಾಗಾಗಿ ಬೇಗ ಹೋಗೋ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗಾದರೂ ಇಲ್ಲಿಂದ ಹೊರಡಬೇಕು ಅಂಥೇಳಿ ಸ್ವಲ್ಪ ನಾನು ಎಕ್ಸಸೈಸ್ ಎಲ್ಲ ಮತ್ತೆ ಮಾಡೋಕ್ಕೆ ಹೋಗಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ. ಕ್ಲೀನಿಂಗ್ ಕೆಲಸ ಒಂದು ಫಸ್ಟ್ ಬೆಳಗ್ಗೆ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ವೆಯ್ಟ್ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಕೆಲವೊಬ್ರು ಕೇಳ್ತಾ ಇರ್ತಾರೆ. ನಾನಿವಾಗ ವೆಯ್ಟ್ ಲಾಸು ಅಂತ ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವಾಗ ಒಂದು ಲೆವೆಲ್ ಕರೆಕ್ಟಾಗಿದೆ. ಒಂದು ಸಮತೋಲನ ಆಹಾರ, ಒಂದು ಸ್ವಲ್ಪ ಎಕ್ಸಸೈಸ್ ಅಷ್ಟೇ. ಪರ್ಟಿಕ್ಯುಲರಾಗಿ ವೆಯ್ಟ್ ಲಾಸ್ ಮಾಡ್ತಾನೇ ಇದ್ದೀನಿ ಆ ಥರದ್ದೇನಿಲ್ಲ. ಕರೆಕ್ಟ್ ಕಶ್ ಕರೆಕ್ಟಾಗಿ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಹಾಗೆ ಕ್ಲೀನಿಂಗ್ ಕೆಲಸ ಅಂದರೆ ಕಸ ಎಲ್ಲ ಗುಡಿಸಿ ಆನಂತರ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಹಾಕ್ಕೊಂಬಿಟ್ರೆ ಆನಂತರ ಒಣಗಿಸಿರ್ಬೋದು. ಮತ್ತು ಮ ಸಂಜೆ ಟೈಮಿಗೆಲ್ಲ ಮಧ್ಯಾಹ್ನ ಮೇಲೆ ಹಾಕ್ತಿದ್ದಂಗೆ ಸ್ವಲ್ಪ ಮೋಡ ಮೋಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಅನಗಂಗೂ ಕೂಡ ಸ್ಕೂಲ್ಗೆ ಹೋಗೋ ಖುಷಿ ಇತ್ತು. ನಂಗೆ ಗೊತ್ತಿಲ್ಲ, ನಾನು ಆನಂತರ ಅನಗ ಎಷ್ಟು ಅಳ್ತಾಳೋ ನಾನು ಎಷ್ಟು ಅಳ್ತೀನೋ ಏನು ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಅಂದರೆ ಇವಾಗ ಜಸ್ಟ್ ಹೋಗಿ ಬರೋದಲ್ವ, ಹಾಗಾಗಿ ಏನು ಅನ್ನಿಸ್ತಾ ಇಲ್ಲ. ಮಗು ಸ್ಕೂಲಿಗೆ ಹೋದಾಗ ಅಲ್ಲಿಂದ ನಾವು ವಾಪಸ್ ಬರಬೇಕಿದ್ರೆ ಮಕ್ಕಳು ಅತ್ತರೆ ಮಾತ್ರ ನನಗೆ ಅದನ್ನು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನೂ ಅವಳು ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಜೂನ್ ಹತ್ತರಿಂದ ಶುರು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಹೋಗೋ ಖುಷಿಯಲ್ಲಿದ್ದಾಳೆ, ಹೀಗೆ ಹೋದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಅತ್ತರೆ ಮಾತ್ರ ನಾನು ನನಗಂತೂ ತುಂಬಾ ಕಷ್ಟ ಆಗುತ್ತೆ. ಇವಾಗಲೇ ಒಂದೊಂದು ದಿನ ನಂಗೆ ನೈಟು ಅಯ್ಯೋ ಹೆಂಗೆ ಹೆಂಗಿರ್ತಾಳೋ, ನಾನು ಫಸ್ಟ್ ಟೈಮ್ ಅವಳನ್ನ ಬಿಟ್ಟಿರೋದು, ಫಸ್ಟ್ ಟೈಮ್ ಮಗುನ ಬೇರೆಯವ್ರ ಕೈಗೆ ಒಪ್ಪಿಸ್ತಾ ಇರೋದು, ಹೀಗೆಲ್ಲ ತುಂಬಾ ಯೋಚನೆ ಬರುತ್ತೆ. ಮೇ ಬಿ ಇದು ಫಸ್ಟ್ ಟೈಮ್ ಎಲ್ಲ ತಾಯಂದ್ರಿಗೂ ಈ ಥರ ಒಂದು ಕಳವಳ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮೊದಲನೇ ಬಾರಿ ಸ್ಕೂಲಿಗೆ ಕಳಿಸುವಾಗ ಅಲ್ವಾ. ಎಷ್ಟೋ ಜನ ನನ್ನ ನನ್ನ ಥರನೇ ಇವಾಗ ಮೊದಲನೇ ಬಾರಿ ಸ್ಕೂಲ್ ಸ್ಕೂಲಿಗೆ ಕಳಿಸೋರು ಇರ್ತೀರ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತಲೂ ಹೇಳಿ ನನಗೆ. ನಂಗೊಂಥರ ಕಳವಳ ಆಗ್ತಾ ಇದೆ, ಪಾಪ ಏನು ಮಾಡ್ತಾಳೋ, ಅಳ್ತಾಳೋ, ಹಸಿವೆ ಆದರೆ ಹೇಳ್ತಾಳೋ, ಅಥವಾ ವಾಶ್ರೂಮ್ಗೆ ಹೋಗಬೇಕು ಅಂದರೆ ಹೇಳ್ತಾಳೋ ಏನೋ, ಈ ಥರದ್ದೆಲ್ಲ ತುಂಬ ಒಂಥರ ತಾಯಂದ್ರಿಗೆ ಯೋಚನೆ ಇರುತ್ತಲ್ಲ. ಸೊ ಅದೇ ಥರದ ಯೋಚನೆ ನನಗೂ ಕೂಡ ಇದೆ. ನೋಡಬೇಕು ಹೇಗಾಗತ್ತೆ ಅಂತ. ಸೊ ಅದಾದಮೇಲೆ ತಿಂಡಿಗೆ ನಾನು ಬಿಸಿ ಬಿಸಿಯಾಗಿ ದೋಸೆ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡು ಫ್ರೆಂಡ್ಸ್, ನೋಡಿ ಅನಗನ್ನ ಅವಳೇ ರೆಡಿಯಾಗಿದ್ದು, ಬಳೆ ಎಲ್ಲ ಹಾಕ್ಕೊಂಡು ಚಸ್ಮಾ ಹಾಕ್ಕೊಂಡು. ಇಲ್ಲಿ ಏನೋ ಅವಳಿಗೆ ಬೇಕಿತ್ತು, ಬಳೆ ಎಲ್ಲ ಹುಡುಕಿ ತೆಗೆದು ಹಾಕ್ಕೊಂಡ್ಲು, ಎಲ್ಲ ಬಿಸಾಕಿದ್ದಾಳೆ. ಅನಗ ರೆಡಿನಾ?
ಇನ್ನು ಬರಲೇ ಇಲ್ಲ, ಕಾಣ ಇತ್ತು.
ಹಾಂ ಹಾಂ
ಅಲ್ಲಿ ಮಟನ್ ಸಿಕ್ಕಿತ್ತು, ಅದು ಕಾಣಿಸ್ತಾ ಇಲ್ಲ, ಅದಕ್ಕೆ ಕಾಣಿಸ್ತಾ ಇಲ್ಲ.
ಹಾಂ, ಚಸ್ಮಾ ಎಲ್ಲ ಹಾಕೊಂತಿ. ದೇವ್ರೆ, ಇದು ಎಂತ ರೂಪ ಮಗ ಬಾ. ಹಾಂ, ಹಿಂಗೆಲ್ಲ ಮಾಡ್ಕೊಂಡು ಒಪ್ಪುದಲ್ಲ ಕಂದ, ಚಸ್ಮಾ ಎಲ್ಲ ಹಾಕೊಂಡು ಹೋಗ್ತಲ್ಲ ಸ್ಕೂಲಿಗೆ, ಹಿಂಗೆಲ್ಲ ಮಾಡ್ಕೊಂಡು ಒಪ್ಪುದಲ್ಲ ಸ್ಕೂಲಿಗೆ.
ಚಸ್ಮಾ ಎಲ್ಲ ಹಾಕೊಂಡು ಹೋಗ್ತದ ಸ್ಕೂಲಿಗೆ? ನಾ ಆಫೀಸಿಗೆ ಚಸ್ಮಾ ಹಾಕೊಂಡು ಹೋತ್ನಾ?
ಇಲ್ಲ.
ಹಿಂಗೆಲ್ಲ ಹೋಪುದಲ್ಲ ಮಗಳೇ, ಸ್ಕೂಲಿಗೆ ಹಿಂಗೆಲ್ಲ ಹೋಪುದಲ್ಲ.
ಯಾಕೆ?
ಹಾಂ, ಈಗ ಹೋಪನ? ಟೈಮ್ ಎಷ್ಟಾದ್ ನೋಡು, ಒಂಬತ್ತು ಐದು, ಒಂಬತ್ತು ಗಂಟೆ ಐದು ನಿಮಿಷ ಆಯ್ತು. ಇವಾಗ ಹೊರಡೋಣ. ಈಗ ಹೋಗ್ತಾ ಇರೋದು ಎಂತಕ್ಕೆ ಗೊತ್ತಿದಾ? ಬುಕ್ಸು, ಯೂನಿಫಾರ್ಮು ಎಲ್ಲ ತಗೊಂಡು ಬರೋಕ್ಕೆ. ಓಕೆ? ಹಾಂ, ಚಸ್ಮಾ ತೆಗ್ದಿಡು, ಬ್ಯಾಗ್ ತೆಗ್ದಿಡು. ಹಾಂ,
ಬ್ಯಾಗ್ ಅಲ್ಲೇ ಕೊಡ್ತಾ.
ಬ್ಯಾಗ್ ಅಲ್ಲೇ ಕೊಡ್ತಾ ಮಗಳೇ. ಅಯ್ಯೋ ದೇವರೇ, ಮಗಳು ಸ್ಕೂಲಿಗೆ ಹೋಗಕ್ ನೋಡಿ ಹೆಂಗ್ ರೆಡಿ ಆಗಿದ್ದಾಳಂತ. ದೇವ್ರೆ, ಬಳೆ ನೋಡಿ ಕೈಗೆ ಅವಳೇ ಹಾಕೊಂಡಿದ್ದು. ಹ್ಮ್ ಹೋಪನ ಫ್ರೆಂಡ್ಸ್, ಅನಗ ನೋಡಿ ನನಗೆ ನಗು ಬರ್ತಾ ಇದೆ. ಅವಳು ಬೆಳಗ್ಗೆಯಿಂದ ಸ್ಕೂಲಿಗೆ ಹೋಗ್ಬೇಕು ಅಂತ ಖುಷಿನೋ ಖುಷಿ. ಅವಳೆ ಡ್ರೆಸ್ ಹಾಕ್ಕೊಂಡು ಇವಾಗ ಚಸ್ಮಾ ಎಲ್ಲ ಹುಡುಕಿ ಹಾಕ್ಕೊಂಡು ಬ್ಯಾಗ್ನಲ್ಲಿ ಒಂದಷ್ಟು ಅವಳದು ಬುಕ್ಸ್ ಎಲ್ಲ ತುಂಬ್ಕೊಂಡಿದ್ದಾಳೆ. ಸೊ ಹೋಗೋ ಸಂಭ್ರಮ ಏನೋ ಇವಾಗ ಚೆನ್ನಾಗಿದೆ, ಆಮೇಲೆ ಎಷ್ಟು ಅಳ್ತಾಳೋ ಗೊತ್ತಿಲ್ಲ. ಇವಾಗ ಜಸ್ಟ್ ಹೋಗಿ ಬುಕ್ಸು ಮತ್ತೆ ಯೂನಿಫಾರ್ಮ್ ಎಲ್ಲ ಬಂದಿದೆ ತಗೊಂಡೋಗಿ ಅಂತ ಹೇಳಿದ್ರು.
ಸೊ ಆನಂತರ ನಾವು ಸ್ಕೂಲ್ ಹತ್ರ ಹೊರಟ್ವಿ. ಅಲ್ಲಿ ಹೋಗಿ ಅವ್ರು ಕೊಟ್ಟಿರೋ ಕಿಟ್ಟನ್ನು ತೊಗೊಂಡು ಬಂದ್ವಿ. ಇವರು ಹಾಗೆ ಆಫೀಸಿಗೆ ಅಂದರೆ ಮನೆಗೆ ತಂದಿಟ್ಟು ಅವರು ಆಫೀಸಿಗೆ ಹೋದರು. ಯಾಕಂದರೆ ಅದನ್ನು ನನ್ನ ಹತ್ರ ಎತ್ಕೊಂಡು ಬರೋಕ್ಕೂ ಒಬ್ಳ ಹತ್ರ ಸಾಧ್ಯ ಇಲ್ಲ, ಅಷ್ಟು ವಜ್ಜೆ ಇತ್ತು, ಅದು ಭಾರ ಇತ್ತು. ಇದರೊಳಗಡೆ ಬುಕ್ಸು ಅಂದರೆ ಮಕ್ಕಳಿಗೆ ಏನೇನು ವರ್ಷ ಇಡೀ ಬೇಕು ಎಲ್ಲದು ಕೂಡ ಅದರಲ್ಲಿ ಇದೆ. ತುಂಬಾ ಹೆವಿ ಇದೆ ಅದು. ಹಾಗೆ ಆ ಬುಕ್ಸಲ್ಲೆಲ್ಲ ಫಿಲಪ್ ಮಾಡಿ ನಾನಂತರ ಹಾಗೇ ಇದನ್ನು ವಾಪಸ್ ತೊಗೊಂಡೋಗಿ ಕೊಡಬೇಕಂತೆ ಅವ್ರಿಗೆ. ಸೊ ಮತ್ತು ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಯೂನಿಫಾರ್ಮ್ ಅವಳಿಗೆ ತುಂಬಾ ದೊಡ್ಡ ಆಗ್ತಾಯಿತ್ತು ಸೈಜು. ಆನಂತರ ಅದನ್ನು ಸ್ವಲ್ಪ ಎಕ್ಸ್ಚೇಂಜ್ ಎಲ್ಲ ಮಾಡಿಸ್ಕೊಂಬಂದೆ. ನನಗಿದನ್ನು ನೋಡುವಾಗ ನನಗನ್ನಿಸ್ತಾ ಇತ್ತು, ಫಸ್ಟ್ ಟೈಮು ಇಷ್ಟು ಚಿಕ್ಕ ಮಗುಗೆ ಇಷ್ಟೊಂದು ಬುಕ್ಸು, ಇಷ್ಟೊಂದು ಹೆವಿ ಇದೆ ಅಂತ ಅನ್ನಿಸ್ತಾ ಇತ್ತು. ಏನೋ ಗೊತ್ತಿಲ್ಲ, ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡೋದಾಗಿದೆ. ಅದರಲ್ಲೂ ನಾನು ತುಂಬ ಜನ ಪ್ಲೇ ಗ್ರೂಪ್ಗೆ ಹಾಕಿ ಮೊದಲೇ ಹಾಕಿದ್ರೆ ಮಕ್ಕಳು ಹುಷಾರಾಗ್ತಾರೆ, ಹಾಕಿ ಹಾಕಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಆ ಥರದ್ರಲ್ಲಿ ನಂಬಿಕೆ ಇಲ್ ಇರಲಿಲ್ಲ, ನಮ್ಗೆ ಕಳಿಸ್ಬೇಕು ಅಂತ ಅನಿಸಿರ್ಲಿಲ್ಲ. ಬಟ್ ಇವಾಗ ನರ್ಸರಿಯಿಂದ ಹಾಕದೇ ಇದ್ದರೆ ಅವಳು ಒಂಥರ, ಇಲ್ಲಿ ಯಾರು ಬಿಲ್ಡಿಂಗಲ್ಲಿ ಆಟ ಆಡೋರು ಇರಲ್ಲ, ಒಂಥರ ಅವಳು ಒಂಟಿ ಫೀಲ್ ಮಾಡ್ತಾಳೆ. ಹಾಗಾಗಿ ಹೊರಗಡೆ ಒಂಚೂರು ಹೋಗಿ ಆಟ ಆಡ್ಕೊಂಬರಲಿ ಅಂತ ಇವಾಗ ನರ್ಸರಿಗೆ ಸೇರಿಸಿರೋದು. ಸೊ ಇಷ್ಟು ಇಷ್ಟು ಚಿಕ್ಕ ಮಕ್ಕಳಿಗೆ ಇಷ್ಟೊಂದು ತುಂಬಿಸುವ ಅಗತ್ಯ ಇರೋದಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡೋದೇ ಆಗುತ್ತೆ. ಸೊ ಹಾಗೆ ಬಟ್ಟೆ ಮಡ್ಚ್ಕೊಳ್ತಾ ಇದ್ದೀನಿ, ಒಂದಷ್ಟು ಸ್ಪೀಚನ್ನೆಲ್ಲ ಕೇಳ್ತಾ ನಾನು ಬಟ್ಟೆ ಮಡಚಿ ಇಡ್ತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ಒಂದು ವೀಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.